ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಭಾರತದಿಂದ ಜಸ್ಟ್ ಮಿಸ್ ಅಲ್ಲಿ ಬಚಾವಾದ Pakistan ಕ್ಕೀಗ ಅದೇ ಅನ್ನಿಸ್ತಿದೆ. ಇದೇ ಹೊತ್ತಿನ ಸ್ಪೆಷಲ್ ಸಿಂಧೂರ ವಿರಾಮ ರಹಸ್ಯ. ನಾನು ಕೀರ್ತಿಶ್ರೀ. ಅವರು ಗುಂಡು ಹಾರಿಸಿದ್ರು, ನೀವು ಫಿರಂಗಿ ಹೊಡಿರಿ ಹೀಗಂತ ಪ್ರಧಾನಿ ಮೋದಿ ಭಾರತದ ಸೈನಿಕರಿಗೆ ಸಂದೇಶ ನೀಡಿದ್ರು. ಭಾರತದ ಯೋಧರು ಪಾಕ್ನ ಉಡೀಸ್ ಮಾಡೋಕೆ ಪಣ ತೊಟ್ಟು ಯುದ್ಧ ಮಾಡ್ತಿದ್ರು. ಭಾರತ ನಮ್ಮನ್ನ ಉಳಿಸಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ Pakistan ಅಮೆರಿಕದ ಕಾಲು ಹಿಡಿದು ಕದನ ವಿರಾಮಕ್ಕೆ ಬೇಡಿಕೊಂಡಿತ್ತು. ಭಾರತ ಕೂಡ ಒಪ್ಪಿಕೊಂಡಿತ್ತು. ಕದನ ವಿರಾಮದ ಹಿಂದಿರೋ ಅಸಲಿಯತ್ತೆ ಬೇರೆ, ಪ್ರಧಾನಿ ಮೋದಿಯ ಸೀಕ್ರೆಟ್ ಲೆಕ್ಕಾಚಾರಗಳೇ ಬೇರೆ. ಅಷ್ಟಕ್ಕೂ ಸಿಂಧೂರ ವಿರಾಮ ರಹಸ್ಯವಾದ್ರೂ ಏನು?
ಭಾರತ ತೀರಿಸಿಕೊಂಡಿದ್ದು ಅಂತಿಂತ ಪ್ರತೀಕಾರವಲ್ಲ. ಪಹಲ್ಗಾಮ್ನಲ್ಲಿ ಹಿಂದೂಗಳ ನೆತ್ತರು ಹರಿಸಿದ ದೇಶದಲ್ಲೇ ಭಾರತ ನೆತ್ತರಿನ ಕೋಡಿ ಹರಿಸಿದೆ. ಭೂಗತವಾಗಿದ್ದ ಉಗ್ರರನ್ನ ಪರಲೋಕಕ್ಕೆ ಕಳಿಸಿದೆ. ಭಯೋತ್ಪಾದಕರನ್ನ ಚೂಬಿಟ್ಟು ಹಾಯಾಗಿದ್ದ Pakistan ಕ್ಕೂ ಭಾರತ ಸರಿಯಾಗಿ ಬುದ್ಧಿ ಕಲಿಸಿದೆ. ಬೆಡ್ ಒದ್ದೆಯಾಗುತ್ತೆ. ಭಾರತದ ಯೋಧರು ಕಣ್ಮುಂದೇನೆ ಭಯ ಅಂದ್ರೇನು ಅಂತ ತೋರಿಸಿದ್ದಾರೆ. ಪ್ರತೀಕಾರ ಅಂದ್ರೆ ಹೇಗಿರುತ್ತೆ, ಸಾವಿನ ಭಯ ಹೇಗಿರುತ್ತೆ ಅಂತ ಪಾಕಿಸ್ತಾನಿಯರಿಗೆ ತೋರಿಸಿದ್ದಾರೆ. Operation Sindoor ಮೂಲಕ ಭಾರತದ ಯೋಧರು ಪಾಕ್ನ ಉಗ್ರರನ್ನಷ್ಟೇ ಅಲ್ಲ, ಉಗ್ರರ ಕೋಟೆಗಳನ್ನು ಧ್ವಂಸ ಮಾಡಿದ್ದಾರೆ. ಇದಕ್ಕೆ ಪ್ರತೀಕಾರವಾಗಿ ಭಾರತದ ಮೇಲೆ ಅಟ್ಯಾಕ್ ಮಾಡಿದ ಪಾಕ್ನ ಹುಟ್ಟಡಗಿಸಿದೆ.
ಪ್ರಧಾನಿ ಮೋದಿ ನುಗ್ಗಿ ಹೊಡಿತೀವಿ ಅಂತ ಶಪಥ ಮಾಡಿದ್ರು. ಪ್ರಧಾನಿ ಮೋದಿ ಏನ್ ಹೇಳಿದ್ರು ಯೋಧರು ಅದನ್ನೇ ಮಾಡಿದ್ದಾರೆ. ವೈರಿ ರಾಷ್ಟ್ರದೊಳಗೆ ನುಗ್ಗಿ ಹೊಡೆದಿದ್ದಾರೆ. ಭಾರತದ ವಾಯುನೆಲೆಗಳು, ನಗರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ ಪಾಕ್ನ ಎಲ್ಲಾ ಡ್ರೋನ್ಗಳನ್ನು ನಮ್ಮ ಯೋಧರು ಹೊಡೆದುರುಳಿಸಿದ್ದಾರೆ. Pakistan ವಾಯುನೆಲೆಗಳನ್ನ ಟಾರ್ಗೆಟ್ ಮಾಡಿ ಒಡಿಸ್ ಮಾಡಿದ್ದಾರೆ. ಯುದ್ಧದ ವಾತಾವರಣ ಹೇಗಿತ್ತು ಅಂದ್ರೆ ಒಂದು ಕ್ಷಣ ಜಗತ್ತು Pakistan ವನ್ನ ಭಾರತ ಉಳಿಸಲ್ಲ ಅಂತಾನೆ ಅಂದ್ಕೊಂಡಿತ್ತು. ವೈರಿ ರಾಷ್ಟ್ರವನ್ನ ಭೂಪಟದಲ್ಲೇ ಇಲ್ಲದಂತೆ ಮಾಡಿಬಿಡುತ್ತೆ ಅಂದ್ಕೊಂಡಿತ್ತು. ಆದ್ರೆ ನಡೆದಿದ್ದೇ ಬೇರೆ. ಕದನ ವಿರಾಮ ಒಪ್ಪಿಕೊಂಡಿದ್ಯಾಕೆ ಪ್ರಧಾನಿ ಮೋದಿ? ಅಮೆರಿಕಾದ ಕಾಲು ಹಿಡಿದುಕೊಂಡಿದ್ಯಾಕೆ Pakistan? ಭಾರತ ಪಾಕ್ ನಡುವೆ ಟ್ರಂಪ್ ಎಂಟ್ರಿ ಕೊಟ್ಟಿದ್ಯಾಕೆ? ಭಾರತ ಪಾಕ್ ಗಡಿಯಲ್ಲಿ ಮಿಸೈಲ್ಗಳು ಹಾರಾಡ್ತಾನೇ ಇದ್ವು. Pakistan ದ ಮಿಸೈಲ್ಗಳು ಆಕಾಶದಲ್ಲಿ ಪುಡಿ ಪುಡಿಯಾಗ್ತಿದ್ವು. ಒಂದೊಂದಾಗಿ ಪಾಕ್ನ ವಾಯುನೆಲೆಗಳು ಛಿದ್ರ ಛಿದ್ರವಾಗಿದ್ವು. ಇದಕ್ಕೆ ಪ್ರತೀಕಾರದ ರಣೋತ್ಸಾಹ ತೋರಿಸಿದ್ದ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ಮುಂದೆ ಮಂಡಿ ಊರಿದ್ರು. ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಾಲು ಹಿಡಿದುಕೊಂಡು ಅಂಗಲಾಚಿ ಬೇಡಿಕೊಂಡಿದ್ರು. ಕದನ ವಿರಾಮಕ್ಕೆ ಭಾರತವನ್ನ ಒಪ್ಪಿಸಿ ಅಂತ ಶಹಬಾಜ್ ಶರೀಫ್ ಅತ್ತು ಗೋಗರೆದ್ರು. ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಎಂಟ್ರಿ ಕೊಟ್ಟ ಟ್ರಂಪ್ ಕದನ ವಿರಾಮಕ್ಕೆ ಮನವಿ ಮಾಡಿದ್ರು. ಅದಕ್ಕೆ ಪ್ರಧಾನಿ ಮೋದಿ ಕೂಡ ಒಪ್ಪಿಕೊಂಡ್ರು. ಪ್ರಧಾನಿ ಮೋದಿ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದಕ್ಕೆ ದೇಶಾದ್ಯಂತ ಪರ ವಿರೋಧ ಚರ್ಚೆಯಾಗ್ತಿದೆ. ಭಾರತ ಅಮೆರಿಕಾದ ಮಾತನ್ಯಾಕೆ ಕೇಳಬೇಕು? ಪ್ರಧಾನಿ ಮೋದಿ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ಯಾಕೆ? ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ Pakistan ವನ್ನ ಹಾಗೆ ಬಿಡಬಾರ್ದಾಗಿತ್ತು ಅಂತೆಲ್ಲ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಒಂದೊಂದು ಪ್ರಶ್ನೆಗೂ ಪ್ರಧಾನಿ ಮೋದಿ ಬಳಿ ಉತ್ತರವಿದೆ. ಯಾಕಂದ್ರೆ ಪ್ರಧಾನಿ ಮೋದಿ ಕದನ ವಿರಾಮಕ್ಕೆ ಓಕೆ ಎಂದಿದ್ದು ಡೊನಾಲ್ಡ್ ಟ್ರಂಪ್ ಮಾತು ಕೇಳಿಯಲ್ಲ.
ಮುಂದಾಗೋ ವಿನಾಶದ ಮುನ್ಸೂಚನೆಯಿಂದ ಯುದ್ಧಕ್ಕೆ ಬ್ರೇಕ್ ಹಾಕಿದ್ದಾರೆ. ಹಾಗಂತ ಸುಮ್ಮನಾಗಿಲ್ಲ. ಪಾಕ್ ಏನಾದರೂ ಮತ್ತೊಮ್ಮೆ ಬಾಲ ಬಿಚ್ಚಿದ್ರೆ ತಕ್ಕ ಶಾಸ್ತಿ ಮಾಡೋದಾಗಿ ವಾರ್ನಿಂಗ್ ಕೊಟ್ಟಿದೆ.
कोई भी न्यूक्लियर ब्लैकमेल भारत नहीं सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा। तीसरा, हम आतंक की सरपरस्त सरकार और आतंक के आकाओं को अलग अलग नहीं देखेंगे।
ಪ್ರಧಾನಿ ಮೋದಿ ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದರ ಹಿಂದೆ ಕೆಲ ಕಾರಣಗಳು ಇರುತ್ತವೆ. ಅದು ಭಾರತಕ್ಕೆ ಒಳಿತು ಮಾಡುವ ಉದ್ದೇಶವೇ ಇರುತ್ತೆ. ಕದನ ವಿರಾಮಕ್ಕೆ ಒಪ್ಪಿಕೊಳ್ಳೋದಕ್ಕೂ ಕಾರಣ ಇದೆ. ಅದೇನು ಅಂತ ಇಂಚಿಂಚಾಗಿ ಹೇಳ್ತೀವಿ ನೋಡಿ. ಅಲುಗಾಡಿದ Pakistan ದ ನ್ಯೂಕ್ಲಿಯರ್ ನೆಲ. ಅಣ್ವಸ್ತ್ರಗಳಿರೋ ಕಿರ್ನಾ ಬೆಟ್ಟದ ಮೇಲೆ ಭಾರತ ದಾಳಿ. ಕದನ ವಿರಾಮ ಒಪ್ಪಂದಕ್ಕೆ ಕಾರಣವೇ ವಿನಾಶದ ಭಯ. ಭಾರತ ಮೇ 9, 10ರಂದು ರಾತ್ರಿ Pakistan ದ ಮೇಲೆ ಪ್ರಬಲವಾಗಿ ದಾಳಿ ನಡೆಸಿತ್ತು. ಅದರಲ್ಲೂ ವಾಯುಸೇನಾ ನೆಲೆಗಳ ಮೇಲೆ ಮಿಸೈಲ್ ದಾಳಿ ನಡೆಸಿತ್ತು. Pakistan ದ ಸೇನಾ ನೆಲೆಗಳ ಜೊತೆಯಲ್ಲಿ ಪರಮಾಣು ಶಸ್ತ್ರಾಸ್ತ್ರ ಇರುವ ಜಾಗದ ಮೇಲೂ ಭಾರತ ಕ್ಷಿಪಣಿ ಹಾಕಿತ್ತು. ಭಾರತದ ಇದೊಂದು ದಾಳಿಗೆ Pakistan ಮಾತ್ರವಲ್ಲ, ಅಮೆರಿಕ ಕೂಡ ಬೆಚ್ಚಿ ಬಿದ್ದಿದೆ. ಕಿರ್ನಾ ಬೆಟ್ಟದ ಮೇಲೆ ಭಾರತ ದಾಳಿ ನಡೆಸಿತ್ತು. ಅದು ಸರ್ಗೋದಾ ವಾಯುನೆಲೆ ಬಳಿಯಿದ್ದ ಕಿರ್ನಾ ಬೆಟ್ಟ. Pakistan ಅಣ್ವಸ್ತ್ರ ಸಂಗ್ರಹ ಮತ್ತು ಮಿಲಿಟರಿ ಸಂಗ್ರಹಿಸಿರುವ ಸ್ಥಳ. ಕಿರ್ನಾ ಬೆಟ್ಟದ ಒಳಗಡೆ ಪಾಕ್ ಭೂಗತ ಶಸ್ತ್ರಾಸ್ತ್ರಗಳ ಸಂಗ್ರಹ ಮಾಡಿದೆ. ಮುಖ್ಯವಾಗಿ ಪರಮಾಣು ಶಸ್ತ್ರಾಸ್ತ್ರಗಳ ಸಂಗ್ರಹ ಮಾತ್ರವಲ್ಲದೆ ಸಂಕೀರ್ಣ ನಿರ್ಮಿಸಿಕೊಂಡಿದೆ. ಕಿರ್ನಾ ಬೆಟ್ಟದೊಂದಿಗೆ ನೂರ್ಖಾನ್ ವಾಯುನೆಲೆಯಲ್ಲಿ ಅಣ್ವಸ್ತ್ರಗಳ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ ಇದೆ. ನೂರ್ಖಾನ್ ವಾಯುನೆಲೆ ಮತ್ತು ಕಿರ್ನಾ ಬೆಟ್ಟವನ್ನೇ ಗುರಿಯಾಗಿಸಿಕೊಂಡು ಭಾರತ ದಾಳಿ ನಡೆಸಿದೆ. ಯುದ್ಧ ಮುಂದುವರೆದರೆ ಮತ್ತಷ್ಟು ಬಾಂಬ್ ಕ್ಷಿಪಣಿ ದಾಳಿ ನಡೆದರೆ ಅಣ್ವಸ್ತ್ರಗಳು ಸ್ಫೋಟಗೊಳ್ಳುವ ಭೀತಿ ಉಂಟಾಗಿತ್ತು. ಅಣ್ವಸ್ತ್ರಗಳು ಸ್ಫೋಟಗೊಂಡ್ರೆ Pakistan, ಭಾರತ ಸೇರಿದಂತೆ ಹಲವು ದೇಶಗಳ ಮೇಲೆ ಪರಿಣಾಮ ಬೀರಲಿ. ವಾಯುನೆಲೆ ಗುರಿಯಾಗಿಸಿ ಪಾಕ್ ದಾಳಿ ನಡೆಸಿತ್ತು. ಇದಕ್ಕೆ ಪ್ರತಿಯಾಗಿ ಪಾಕ್ನ 8 ವಾಯುನೆಲೆ ಮೇಲೆ ಭಾರತ ಪ್ರತಿ ದಾಳಿ ನಡೆಸಿತ್ತು. ಅದರಲ್ಲೂ Pakistan ದ ಸೇನೆಯ ಕೇಂದ್ರ ಕಚೇರಿ ಇರುವ ರಾವಲ್ಪಿಂಡಿಯ ಮೇಲಿನ ದಾಳಿ ಪಾಕ್ನ ಆತಂಕಕ್ಕೆ ಹೆಚ್ಚಿಸಿತ್ತು.
ದಾಳಿ ನಡೆದ ಸ್ಥಳ Pakistan ದ ಸೇನೆ ಮುಖ್ಯಸ್ಥ ಮುನೀರ್ ಮನೆಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿತ್ತು. ಅಲ್ಲದೆ ಪಾಕ್ ಅಣ್ವಸ್ತ್ರ ನಿರ್ವಹಣೆಯ ಕಮಾಂಡ್ ಕೇಂದ್ರದ ಸಮೀಪದಲ್ಲೇ ಇತ್ತು. Pakistan ಅಮೆರಿಕದ ಕಾಲು ಹಿಡಿದು ಕದನ ವಿರಾಮದ ಪ್ರಸ್ತಾಪ ಮುಂದಿಡೋಕೆ ಕಾರಣ ಕಿರ್ನಾ ಬೆಟ್ಟದ ಮೇಲಿನ ದಾಳಿ. ಹೌದು, ಸರ್ಗೋದಾದಲ್ಲಿನ ಪಾಕ್ನ ಅಣ್ವಸ್ತ್ರ ಸಂಗ್ರಹಾರಕ್ಕೆ ತೆರಳುವ ಸುರಂಗ ಬಾಗಿಲ ಬಳಿಯೇ ಭಾರತ ದಾಳಿ ನಡೆಸಿತ್ತು. ಒಂದ್ ವೇಳೆ ಪಾಕ್ ಇನ್ನಷ್ಟು ದಾಳಿ ನಡೆಸಿದರೆ ಅಣ್ವಸ್ತ್ರಗಳನ್ನು ರಹಸ್ಯವಾಗಿ ಸಂಗ್ರಹಿಸುವ ಕಿರ್ನಾ ಬೆಟ್ಟದ ಮೇಲೆ ದಾಳಿಗೆ ಭಾರತ ಸಜ್ಜಾಗಿತ್ತು. ಇದು Pakistan ಹಾಗೂ ಅಮೆರಿಕಾದ ಕಿವಿಗೆ ಬಿದ್ದಿತ್ತು. ಹೀಗಾಗಿ ಬೆಚ್ಚಿದ Pakistan ಕದನ ವಿರಾಮಕ್ಕೆ ಭಾರತದ ಮನವೊಲಿಸುವಂತೆ ಅಮೆರಿಕಾದ ಕಾಲು ಹಿಡ್ಕೊಂಡು ಬೇಡಿಕೊಂಡಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಿಂದ ಪ್ರಧಾನಿ ಮೋದಿ ಕದನ ವಿರಾಮಕ್ಕೆ ಸೋತಾಗಲೆಲ್ಲ ಅಮೆರಿಕ ಓಡೋಡಿ ಬರುತ್ತೆ. ಭಾರತದೊಂದಿಗಿನ ಯುದ್ಧದಲ್ಲಿ ನಷ್ಟ ಆದಾಗೆಲ್ಲ ಪಾಕ್ ಅಮೆರಿಕಾದ ಬಳಿ ಓಡೋಗುತ್ತೆ. ಇದು ನಿನ್ನೆ ಮೊನ್ನೆಯಿಂದ ನಡೆದುಕೊಂಡು ಬಂದಿರೋ ಪದ್ಧತಿಯಲ್ಲ ಬಿಡಿ. ಯಾಕಂದ್ರೆ 1971ರ ಯುದ್ಧದ ಸಮಯದಿಂದಲೂ ಅಮೆರಿಕ ಪಾಕ್ ಬೆನ್ನಿಗೆ ನಿಂತಿದೆ. 1971ರ ಯುದ್ಧದಲ್ಲಿ Pakistan ತನ್ನ 7ನೇ ನೌಕಾಪಡೆಯನ್ನ ಬಂಗಾಳ ಕೊಲ್ಲಿಗೆ ಕಳುಹಿಸಲು ಅಮೆರಿಕಾದ ಸಹಾಯ ಕೇಳಿತ್ತು. ಕೇಳಿದ ಕೂಡಲೇ ಅಮೆರಿಕ 7ನೇ ನೌಕಾಪಡೆಯನ್ನ ಬಂಗಾಳ ಕೊಲ್ಲಿಗೆ ಕಳುಹಿಸಿತ್ತು. 1975ರ ಯುದ್ಧದ ಸಮಯದಲ್ಲೂ ಅಷ್ಟೇ ಅಮೆರಿಕ ಎಂಟ್ರಿ ಕೊಟ್ಟಿತ್ತು. Pakistan ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿತು. Pakistan ಕ್ಕೆ ಇದೇ ಅಮೆರಿಕ ಶಸ್ತ್ರಾಸ್ತ್ರಗಳನ್ನು ನೀಡಿತ್ತು. ಸಾಲದಕ್ಕೆ ಹಣವನ್ನು ಕೊಟ್ಟು ಸಹಾಯ ಮಾಡಿತ್ತು. ಆದಾಗಿಯೂ ಯುದ್ಧದಲ್ಲೂ Pakistan ಭಾರತದ ವಿರುದ್ಧ ಸೋತಿತ್ತು. ತನ್ನ ಕೆಲವು ಭೂಪ್ರದೇಶವಿನ ಈ ಬಾರಿ ಯುದ್ಧದಲ್ಲೂ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಭಾರತ ಪಾಕ್ ನಡುವೆ ಕದನ ವಿರಾಮಕ್ಕೆ ಮಧ್ಯಸ್ಥಿಕೆ ವಹಿಸಿದೆ. ಭಾರತದ ದಾಳಿಗೆ ಹೆದರಿದ ಪಾಕ್ ಅಮೆರಿಕವನ್ನ ಸಂಪರ್ಕಿಸಿ ಕದನ ವಿರಾಮ ಮಾಡಿಸಿಕೊಂಡಿದೆ. ಪರಮಾಣು ಕೇಂದ್ರದ ನಿರ್ಮಾಣಕ್ಕೆ ಹಣವನ್ನು ಖರ್ಚು ಮಾಡಲಾಗಿದೆ. ಇದರ ಬಗ್ಗೆ ಅಮೆರಿಕದ ಫೆಡರಲ್ ಬಜೆಟ್ನಲ್ಲಿ ಉಲ್ಲೇಖವಾಗಿದ್ದು, ಒಂದ್ ವೇಳೆ ಪಾಕ್ನಲ್ಲಿರುವ ಭೂಗತ ಪರಮಾಣು ಕೇಂದ್ರದ ಮೇಲೆ ದಾಳಿಯ ಭೀತಿ ಇದೆ. ಭಾರತ ಏನಾದರೂ ಬಾಂಬ್ ಹಾಕಿದ್ರೆ ದೊಡ್ಡ ಸಮಸ್ಯೆಯಾಗುವ ಭಯವಿದೆ. ಭಾರತ ದಾಳಿ ಮಾಡಿದ ಕಿರ್ನಾ ಬೆಟ್ಟದ ಬಳಿ ಪಾಕ್ ಪರಮಾಣು ಅಣ್ವಸ್ತ್ರವನ್ನ ಸಂಗ್ರಹ ಮಾಡಿದೆ. ಅದಕ್ಕೆ ಅಮೆರಿಕ $100 ಮಿಲಿಯನ್ ಖರ್ಚು ಮಾಡಿದೆ. ಇದು ಗುಟ್ಟಾಗಿಯೇ ಇತ್ತು. 2008ರಲ್ಲಿ ಮೊದಲ ಬಾರಿ ಪಾಕ್ ಹಾಗೂ ಅಮೆರಿಕದ ಪರಮಾಣು ಸಂಗ್ರಹದ ಗುಟ್ಟು ಬಯಲಾಗಿತ್ತು. ಭಾರತದಿಂದ ಪಾಕ್ನ ಬಚಾವ್ ಮಾಡೋಕೆ ಅಮೆರಿಕಕ್ಕೆ ಮತ್ತೊಂದು ಕಾರಣವೂ ಇದೆ.
ಅಮೆರಿಕ ಈ ಹಿಂದೆ Pakistan ಕ್ಕೆ F-16 ಯುದ್ಧ ವಿಮಾನಗಳನ್ನು ನೀಡಿತ್ತು. ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಮಾತ್ರ ಈ ವಿಮಾನಗಳನ್ನು ಬಳಕೆ ಮಾಡಬೇಕು ಅಂತ ಕಂಡೀಷನ್ ಹಾಕಿತ್ತು. ಆದಾಗ್ಯೂ ಅಮೆರಿಕ ಕೊಟ್ಟಿದ್ದ F-16 ವಿಮಾನಗಳನ್ನ ಪಾಕ್ ಭಾರತದ ಮೇಲೆ ಬಳಕೆ ಮಾಡ್ತಿತ್ತು. F-16 ಯುದ್ಧ ವಿಮಾನಗಳ ಸ್ಕ್ವಾಡರ್ನ್ ಸರ್ಗೋದಾದಲ್ಲಿದೆ. ತನ್ನ ಮೇಲೆ ದಾಳಿ ನಡೆಸುತ್ತಿರುವ F-16 ವಿಮಾನಗಳು ಸರ್ಗೋದಾದಿಂದ ಟೇಕ್ ಆಫ್ ಆಗ್ತಿರೋ ವಿಚಾರ ಭಾರತಕ್ಕೆ ಗೊತ್ತಾಗಿತ್ತು. ಇದೇ ಕಾರಣಕ್ಕೆ ಭಾರತ ಸರ್ಗೋದಾದ ವಾಯುನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಮಾಡಿತ್ತು. ಭಾರತದ ದಾಳಿಯಿಂದಾಗಿ ಸರ್ಗೋದಾ ಬಳಿಯ ಕಿರ್ನಾ ಬೆಟ್ಟದ ನೆಲ ಅಲುಗಾಡಿದೆ. ಯುದ್ಧಕ್ಕೆ ಬ್ರೇಕ್ ನೀಡದೇ ಇದ್ದಿದ್ರೆ ಭಾರತ ಕಿರ್ನಾ ಬೆಟ್ಟದ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇತ್ತು. ಇನ್ನೊಂದು ಮಿಸೈಲ್ ಏನಾದರೂ ಹಾರಿಸಿದ್ರೆ ಅಮೆರಿಕದ F-16 ವಿಮಾನಗಳು ಧ್ವಂಸವಾಗುವ ಸಾಧ್ಯತೆ ಇತ್ತು. ಜೊತೆಗೆ ಪಾಕ್ ಬಚ್ಚಿಟ್ಟಿರೋ ಪರಮಾಣುಗಳು ಕೂಡ ಸ್ಫೋಟವಾಗುವ ಸಾಧ್ಯತೆ ಇತ್ತು. ಪಾಪಿ Pakistan ಕಿರ್ನಾ ಬೆಟ್ಟದಲ್ಲೇ ಪರಮಾಣುಗಳನ್ನ ಅಡಗಿಸಿಟ್ಟಿದೆ ಅನ್ನೋದಕ್ಕೆ ಸಾಕ್ಷಿಗಳಿಲ್ಲ. ಅದೆಲ್ಲೆಲ್ಲಿ ಪರಮಾಣುಗಳನ್ನ ಸ್ಟೋರೇಜ್ ಮಾಡಿಕೊಂಡಿದೆಯೋ ಗೊತ್ತಿಲ್ಲ. ದೊಡ್ಡ ಮಟ್ಟದಲ್ಲಿ ದಾಳಿಯಾಗಿದ್ರೂ ಪಾಕ್ ಸೈನಿಕರು ಬಚ್ಚಿಟ್ಟಿದ್ದಾರೆ. ಅಂಥದ್ದೇನೂ ಆಗಿಲ್ಲ ಅಂತ ಬೊಗಳೆ ಬಿಡ್ತಿದ್ದಾರೆ. ಒಂದು ವೇಳೆ ಭಾರತದ ಕ್ಷಿಪಣಿ ನ್ಯೂಕ್ಲಿಯರ್ ಸಂಗ್ರಹಾಗಾರದ ಮೇಲೆ ಬಿದ್ದು ಸ್ಫೋಟವಾಗಿದ್ರೆ ಅದೆಂತ ಅನಾಹುತ ಆಗ್ತಿತ್ತು ಅಂತ ಯಾರೂ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ. Pakistan ಕ್ಕೆ ಮಾತ್ರವಲ್ಲ, ನ್ಯೂಕ್ಲಿಯರ್ ಬ್ಲಾಸ್ಟ್ನಿಂದ ಭಾರತಕ್ಕೂ ಅಪಾಯ ಇರ್ತಿತ್ತು. ಹಿರೋಶಿಮಾ ನಾಗಾಸಾಕಿಯಾದಂತೆ ಆಗ್ತಿತ್ತು. ಇದರ ಅರಿವು ಇದ್ದಿದ್ದರಿಂದಲೇ ಪ್ರಧಾನಿ ಮೋದಿ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದು. ಮಧ್ಯಸ್ಥಿಕೆ ವಹಿಸಿದ ಟ್ರಂಪ್ ಮಾತು ಕೇಳಿಯಲ್ಲ.
ಪರಮಾಣು ಶಸ್ತ್ರಾಸ್ತ್ರ ಬಳಕೆಯ ಬಗ್ಗೆ ಭಾರತ ಮೊದಲೇ ಬಳಸುವುದಿಲ್ಲ ಅನ್ನೋ ನೀತಿ ಅನುಸರಿಸುತ್ತೆ. ಪಾಪಿ Pakistan ದ ನೀತಿ ಹಾಗಲ್ಲ. ತನ್ನ ಪ್ರತಿಸ್ಪರ್ಧಿಯಿಂದ ಪರಮಾಣು ಬೆದರಿಕೆಗಳು, ಮಿಲಿಟರಿ ದಾಳಿಗಳು ನಡೆದಾಗ ಎದುರಿಸಲು ಪರಮಾಣು ಅಸ್ತ್ರ ಪ್ರಯೋಗ ಮಾಡುತ್ತೆ. ಒಂದು
सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा। तीसरा, हम आतंक की सरपरस्त सरकार और आतंक के आकाओं को अलग अलग नहीं देखेंगे।
ಭಾರತ ಪಾಕ್ನಲ್ಲಿರುವ ಪರಮಾಣು ಶಸ್ತ್ರಾಸ್ತ್ರಗಳೆಷ್ಟು?
ಪರಮಾಣು ಎಫೆಕ್ಟ್ ಹೇಗಿರುತ್ತೆ, ಎಷ್ಟು ಲಾಸ್ ಆಗುತ್ತೆ? ಭಾರತ ಹಾಗೂ Pakistan ಎರಡೂ ದೇಶಗಳು ಪರಮಾಣು ಹೊಂದಿವೆ. ತಮ್ಮ ಬತ್ತಳಿಕೆಯಲ್ಲಿ ಸಾಕಷ್ಟು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿವೆ. 2025ರ ಮಾರ್ಚ್ ತಿಂಗಳ Federation of American Scientist FAS ವರದಿ ಪ್ರಕಾರ ಭಾರತದ ಬಳಿ ಅಂದಾಜು 180 ಅಣ್ವಸ್ತ್ರ ಸಿಡಿತಲೆಗಳಿವೆ. Pakistan ದ ಬಳಿ ಅಂದಾಜು 170 ಅಣ್ವಸ್ತ್ರ ಸಿಡಿತಲೆಗಳಿವೆ ಅಂತ ಹೇಳಿದೆ. ಭಾರತ ಪರಮಾಣು ಕಾರ್ಯಕ್ರಮ ಆರಂಭಗೊಂಡಿದ್ದು 1974ರಲ್ಲಿ. ಭಾರತದ ಬಳಿ ಸುಮಾರು 10ರಿಂದ 40 ಕಿಲೋ ಟನ್ ತನಕದ ಸಿಡಿತಲೆಗಳಿವೆ. 1998ರಲ್ಲಿ ಪರಮಾಣು ರಾಷ್ಟ್ರವಾದ Pakistan ಭಾರತದ ಸೇನಾಪಡೆಗಳ ದಾಳಿಯನ್ನ ಎದುರಿಸಲು 5ರಿಂದ 12 ಕಿಲೋ ಟನ್ ತನಕದ ಸಿಡಿತಲೆಗಳಿವೆ. ಎರಡೂ ದೇಶಗಳು ತಮ್ಮ ಪರಮಾಣು ಶಸ್ತ್ರಾಸ್ತ್ರಗಳ ಸಾಮರ್ಥ್ಯವನ್ನ ವೃದ್ಧಿಸಿಕೊಳ್ತಿವೆ. 2023ರಲ್ಲಿ ಭಾರತ ತನ್ನ ಪರಮಾಣು ಕಾರ್ಯಕ್ರಮಗಳಿಗೆ $2.7 ಬಿಲಿಯನ್ ವೆಚ್ಚ ಮಾಡಿದ್ರೆ Pakistan $1 ಬಿಲಿಯನ್ ಮೀಸಲಿಟ್ಟಿತ್ತು. ಒಂದ್ ವೇಳೆ ಭಾರತ ಪಾಕ್ ನಡುವೆ ನ್ಯೂಕ್ಲಿಯರ್ ವಾರ್ ನಡೆದರೆ ಲೆಕ್ಕವಿಲ್ಲದಷ್ಟು ಮಂದಿ ಸಾಯೋದು ಗ್ಯಾರಂಟಿ. ಪರಮಾಣು ಅಸ್ತ್ರ ಹಾರಿಸೋ ಪ್ರದೇಶದಲ್ಲಿ ಒಂದು ದೊಡ್ಡ ಬೆಂಕಿ ಚೆಂಡು ಮಿಂಚಿನೊಂದಿಗೆ ಮೇಲೇರುತ್ತೆ. ಸೂರ್ಯನ ಮೇಲ್ಮೈ ತಾಪಕ್ಕಿಂತಲೂ 10 ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ಹೆಚ್ಚಿನ ತಾಪ ಇರುತ್ತೆ. ಇದು ಎಷ್ಟು ಭಯಾನಕವಾಗಿರುತ್ತೆ ಅಂದರೆ ಹಲವಾರು ಕಿಲೋಮೀಟರ್ಗಳಷ್ಟು ಹಾನಿ ಮಾಡಲಿದೆ. ಎಲ್ಲವನ್ನೂ ಸುಟ್ಟು ಬೂದಿ ಮಾಡಲಿದೆ. ಪರಮಾಣು ಬಾಂಬ್ ಸಿಡಿದ್ರೆ ಅದರಿಂದ ಉತ್ಪತ್ತಿಯಾಗುವ ಬೆಳಕಿನಿಂದ ಜನ ಕುರುಡರಾಗ್ತಾರೆ. ಉಸಿರಾಟದ ಮೂಲಕ ದೇಹ ಸೇರಿದಾಗ ಜನರು ಒಳಗಿನಿಂದ ಸಂಪೂರ್ಣವಾಗಿ ಸುಟ್ಟು ಹೋಗ್ತಾರೆ. ಮೂಳೆಗಳು ಕೂಡ ಕರಗುತ್ತವೆ. Pakistan ಏನಾದರೂ ಭಾರತದ 20 ಕಿಲೋ ಟನ್ ಪರಮಾಣು ಸಿಡಿಸಿದ್ರೆ 5ರಿಂದ 10 ಲಕ್ಷ ಸಾವು ಸಾಧ್ಯತೆ ಇದೆ. ಇದಕ್ಕೆ ಪ್ರತಿಯಾಗಿ ಭಾರತ 40 ಕಿಲೋ ಟನ್ ಪರಮಾಣು ಸಿಡಿಸಿದ್ರೆ 6ರಿಂದ 12 ಲಕ್ಷ ಸಾವು ಸಾಧ್ಯತೆ ಇದೆ.